Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ DMart shopping ಬಗ್ಗೆ ಹಾಗೆ ಓಂಕಾರೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ದೇವಸ್ಥಾನದ ಲಾಗು ಹಾಗೆ ಡಿ ಮಾರ್ಟ್ನಲ್ಲಿ ಏನೇನೆಲ್ಲ ತೊಗೊಂಡು ಬಂದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೋಮವಾರ ಇದೆ ಅಂತ ಓಂಕಾರೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ತುಂಬಾ ಪ್ರಶಾಂತವಾಗಿದೆ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ. ಓಂಕಾರೇಶ್ವರನ ದರ್ಶನ ಕೂಡ ಮಾಡಿಕೊಂಡು DMart shopping ಕೂಡ ಮುಗಿಸ್ಕೊಂಡು ಬಂದ್ವಿ. ಬನ್ನಿ ಹಾಗಿದ್ರೆ ಡಿ ಮಾರ್ಟ್ನಲ್ಲಿ ಏನೆಲ್ಲ ತಗೊಂಡ್ವಿ ಅನ್ನೋದನ್ನು ಶೇರ್ ಮಾಡ್ತೀನಿ. DMart shopping ಯಾವ ಥರ ಆಯಿತು, ಹಾಗೆ ಡಿ ಮಾರ್ಟ್ನಲ್ಲಿ ಶಾಪಿಂಗ್ ಮಾಡಿರುವಂಥ ಪ್ರಾಡಕ್ಟ್ಸ್ ಬಗ್ಗೆ, ಕೆಲವೊಂದಿಷ್ಟು ಡಿ ಮಾರ್ಟ್ನಲ್ಲಿ ಸಿಗುವ ಸ್ನ್ಯಾಕ್ಸ್ ಬಗ್ಗೆ ಕೂಡ ಹೇಳ್ತೀನಿ. ಕಡಿಮೆ ಪ್ರೈಸಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸ್ ಕೂಡ ಡಿ ಮಾರ್ಟಲ್ಲಿ ಒಳ್ಳೆ ಥರದಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇದು salt biscuit buy one get one ಫ್ರೀಗೆ. ಇದ್ರ price only fifty five rupees. Fifty five ರುಪೀಸ್ಗೆ buy one get one free ಇರುತ್ತೆ. ಒಂದು ಬಾಕ್ಸಲ್ಲಿ ರೌಂಡ್ ಶೇಪಲ್ಲಿ ಸಾಲ್ಟ್ ಬಿಸ್ಕೆಟ್ ಇರುತ್ತೆ, ಇನ್ನೊಂದು ಬಾಕ್ಸಲ್ಲಿ ಕಾಜು ಶೇಪಲ್ಲಿ ಸಾಲ್ಟ್ ಬಿಸ್ಕೆಟ್ಗಳಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೂ ಕೂಡ ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸ್ಬೋದು. ಈ ಸತಿ ನಾವು ತಗೊಂಬಂದಿರೋದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಬಿಸ್ಕೆಟ್ಸು ತುಂಬಾ ಕ್ರಿಸ್ಪಿಯಾಗಿವೆ. ಸಾಲ್ಟ್ ಬಿಸ್ಕೆಟ್ ಅಂದರೆ ಯಾವ ಮಕ್ಕಳಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ಲ ಮಕ್ಕಳು ಆಲ್ಮೋಸ್ಟ್ ತಿಂದೇ ತಿಂತಾರೆ. ಮಕ್ಕಳೆಲ್ಲ ದೊಡ್ಡೋರೇ ತಿಂದು ಖಾಲಿ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಒಂದೇ ಸಲಕ್ಕೆ ಒಂದು ಬಾಕ್ಸ್ನೇ ಖಾಲಿ ಮಾಡಿಬಿಡ್ಬೋದು. ಹಾಗೆ ವಿಂಟರ್ ಇರೋದ್ರಿಂದ body milk Nivea body lotion ಕೂಡ ತೊಗೊಂಡ್ವಿ. ಒನ್ ಟ್ವೆಂಟಿ ರುಪೀಸ್ ಇತ್ತು. ಎರಡು ಕ್ಲಿಪ್ನ ಕೂಡ ತೊಗೊಂಡೆ. ಫೋರ್ಟಿ ನೈನ್ಗೆ ಟೂ ಕ್ಲಿಪ್ಸ್ ಬರುತ್ತೆ. ಹಾಗೆ ಶೂ ಪಾಲಿಷ್ ಕೂಡ ತೊಗೊಂಡ್ವಿ. ಹಾಗೆ ನನ್ನ ಮಗಳಿಗೆ ಅಂತ ಹೇರ್ ಆಕ್ಸೆಸರೀಸ್ನ ಕೂಡ ತೊಗೊಂಡೆ. Only thirty eight rupees. ಹಾಗೆ ಇದು ಬಂದು ಇಂಟರ್ನ್ಯಾಷನಲ್ ಲಕ್ಸ್ ಸೋಪು, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಪ್ಯಾಕ್ ಆಫ್ ಫೋರ್ ಬರುತ್ತೆ. ಇದು ತುಂಬಾ ಕ್ರೀಮಿ ಪ್ರೊಟೆಕ್ಷನ್ ಕೊಡುತ್ತೆ.
ಹಾಗೆ ಚಿಯಾ ಸೀಡ್ಸು ಕೂಡ ತೊಗೊಂಡ್ವಿ. ಹಾಗೆ ಇದು ದುಡ್ಡು ಹಾಕೋಕ್ಕೆ ಬರುತ್ತೆ ಅಂತ ಕಡಿಮೆ ಪ್ರೈಸಲ್ಲಿತ್ತು, ಸೆವೆಂಟಿ ನೈನ್. ಇದನ್ನು ಕೂಡ ಪರ್ಚೇಸ್ ಮಾಡಿದ್ವಿ. ನೆಕ್ಸ್ಟು ಸ್ನ್ಯಾಕ್ಸ್ ಬಗ್ಗೆ ಹೇಳಬೇಕಂದ್ರೆ ಇದು ಒಂದು ಕೂಡ ಲೇಸು ಟ್ವೆಂಟಿ ಫೈವ್ ರುಪೀಸ್ಗೆ. ಅಡುಗೆ ಎಣ್ಣೆನ ನಾವು ಫ್ರೀಡಮ್ ಆಯಿಲೇ ಬಳಸೋದು. ಹಾಗೆ ಇದೊಂದು ಧೂಪ ಕೂಡ ತೊಗೊಂಡ್ವಿ, ಸಿಕ್ಸ್ಟಿ ರುಪೀಸು. ಹಾಗೆ ಇನ್ನೊಂದು ರುಚಿ ಗೋಲ್ಡ್ ಕೂಡ ತೊಗೊಂಡ್ವಿ. ಇದನ್ನು ದೀಪಕ್ಕೆ ಯೂಸ್ ಮಾಡ್ತೀವಿ. ಹಾಗೆ ಎರಡು ಪನ್ನೀರ್ ಕೂಡ ತೊಗೊಂಡ್ವಿ. ಇದು ಕಸೂರಿ ಮೆಂತೆ, ಓನ್ಲಿ ತರ್ಟಿ ಏಯ್ಟ್ ರುಪೀಸ್ ಇದು ಹಂಡ್ರೆಡ್ ಗ್ರಾಮ್ಗೆ. ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ಪಲಾವ್ಗೆ ಹಾಗೆ ಚಿಕನ್ ಐಟಮ್ಸ್ಗೆಲ್ಲ ಹಾಕ್ಬೋದು, ತುಂಬಾ ಟೇಸ್ಟಿ ಫ್ಲೇವರ್ ಕೊಡುತ್ತೆ. ಹಾಗೆ ಅಡುಗೆ ಎಣ್ಣೆ ಫ್ರೀಡಮ್ ಆಯಿಲ್ ಜೊತೆಗೆ ಕಡಲೆ ಬೀಜ, ಒಣಮೆಣಸಿನ್ಕಾಯಿ, ಟೀ ಪೌಡರು, ಹಾಗೆ ಕೊಬ್ಬರಿ ಪೌಡರು, ಚಾಕ್ಲೇಟ್ಸ್ ಕೂಡ ತೊಗೊಂಡ್ವಿ. ಹಾಗೆ ಹುರಿಗಡಲೆ, ರವೆ, ಹಾಗೆ ಇದು ಪೌಂಡ್ಸು ಬ್ರೈಟ್ ಬ್ಯೂಟಿ ಕ್ರೀಮ್ನ ತೊಗೊಂಡ್ವಿ. ಹಾಗೆ ಗುಡ್ಡೆ ಬಿಸ್ಕೆಟು ಎರಡು ಪ್ಯಾಕೆಟ್ನ ತೊಗೊಂಡಿದ್ವಿ. ನೆಕ್ಸ್ಟ್ ಬಂದು ಇದು Dabur red paste, buy three get one free ಇರುತ್ತೆ. ಒಂದೊಂದೇ ತೊಗೊಂಡ್ರೆ ಬೇಗ ಖಾಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಬರುತ್ತೆ ಇದು, ತ್ರೀ ನೈಂಟಿ ನೈನ್. ಸೊ ಕಡಿಮೆ ಇತ್ತು. ಒಂದೊಂದೇ ತೊಗೊಂಡ್ರೆ, ನಾಲ್ಕು ತೊಗೊಂಡ್ರೆ ಬೇಡ ಅಂತ ಪ್ಯಾಕ್ ಆಫ್ ಫೋರ್ ಅಂತ ತೊಗೊಂಡ್ವಿ. ಸೊ ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಕೂಡ ತೊಗೊಂಡ್ವಿ ನೋಡಿ. ಹಾಗೆ ಹುಣಸೆಹಣ್ಣು ಕೂಡ ತೊಗೊಂಡ್ವಿ. ಸೆವೆಂಟಿ ನೈನ್ ಅಂದರೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ತುಂಬಾ ಕಡಿಮೆ ಪ್ರೈಸ್ ಅನಿಸ್ತು, ಹಾಗಾಗಿ ಇದನ್ನು ತೊಗೊಂಡ್ವಿ. Thanks for watching.